ಒಂದು ಡಬ್ಬ ಬೇಕಾದ್ರೆ ತರಿಸ್ಕೊಡ್ತೆ ಅಂತ ಹೇಳ್ದೆ ಸರ್. ಕೆಲವ್ರು ತಿಂದರೆ ಹಾಗೆ ಹೇಳಿದ್ರು, ಒಳ್ಳೆ ಇದೆ, ನಂಗೆ ಒಂದು ವಾರದಲ್ಲೇ ನಂಗೆ ಸ್ವಲ್ಪ ಮೈ ಕೈ ನೋವೆಲ್ಲ ಕಮ್ಮಿ ಆಯ್ತು ಅಂದ್ರು. ಹಂಗಾರೆ ಕಮ್ಮಿ ಆಯ್ತಲ್ಲ, ಹಾಗಾದ್ರೆ ಒಂದ್ ಡಬ್ಬಿ ತರ್ಸ್ಗಳ, ಕಮ್ಮಿ ನಿಮ್ಗೆ ಡಿಸ್ಕೌಂಟ್ ಆಯ್ತದಲ್ಲ.
ಅದು ಅಮೃತ ಶಕ್ತಿ.
ಅಲ್ಲ, ಕ್ಯಾಲ್ಸಿಯಂ.
ಕ್ಯಾಲ್ಸಿಯಂ.
ಕ್ಯಾಲ್ಸಿಯಂ ಅದು. ಕ್ಯಾಲ್ಸಿಯಂ ಕಾಂಪ್ಲೆಕ್ಸ್ ಇದ್ರದ್ದು.
ಕ್ಯಾಲ್ಸಿಯಂ.
ಅದ ಹಾ, ಫಸ್ಟ್ ಸ್ಯಾಂಪಲ್ 10 ಕೊಟ್ಟೆ ಸರ್.
ಕ್ಯಾಲ್ಸಿಯಂ.
ಹಾ. 10, ಅದರೆಲ್ಲ 10ಕ್ಕೆ 10 ರೂಪಾಯಿ.
ಅವರಿಗೆ ಮಂಡಿ ನೋವು ಸಮಸ್ಯೆ ಇತ್ತು.
ಹಾ, ಮಂಡೆ ನೋವು, ಮೈಕೈ ನೋವು, ಸೊಂಟ ನೋವು ಎಲ್ಲ ಇತ್ತು. ನಂಗೆ ಕಮ್ಮಿ ಆಗಿತ್ತು ಸರ್. ನಾನು ಬೆಲ್ಟ್ ಇಲ್ಲ ಅಂದ್ರೆ ನಂಗೆ ಆಗೋದಿಲ್ಲಾಗಿತ್ತು. ಬೆಲ್ಟ್ ನಂಗೆ ಬೆಳಿಗ್ಗೆ ಹೇಳ್ತಿದ್ದಾಗ್ಲೇ, ನನ್ನ ಫಸ್ಟ್ ಮಗಳು ಡೆಲಿವರಿ ಆದಾಗ್ಲಿಂದ ನಂಗೆ ಬೆಲ್ಟು. ಬೆಳಿಗ್ಗೆ ಹೇಳ್ತಿದ್ದಾಗ್ಲೇ ನಂಗೆ ಕೆಲಸ ಮುಗೋ ತನಕ ಬೆಲ್ಟ್ ಇರ್ಲೇಬೇಕು. ಇಲ್ಲಾಂದ್ರೆ ಏನ್ ಕೆಲಸ ಆಗುದಿಲ್ಲಾಗಿತ್ತು. ನಂಗೆ ಕ್ಯಾಲ್ಸಿಯಂ ಯೂಸ್ ಮಾಡ್ರ ಮೇಲೆ ಈಗ 4 ತಿಂಗಳಾಯ್ತು ಬೆಲ್ಟ್ ಯೂಸ್ ಮಾಡುದಿಲ್ಲ. ಬೆಲ್ಟ್ ತೆಗೆದು ಮೂಲೆಯಲ್ಲಿ ಇಟ್ಟೆ. ನಮ್ಮ ಮನೆಯವ್ರು ಅದೇ ಹೇಳೋದು. ನಮ್ಮ ಮನೆಯವರಿಗೂ ಹಾಗೆ ಬೆನ್ನು ಅವರಿಗೆ ಸೋಡಾ ಬಟ್ಲಿ ನೆಗೆದು ನೆಗೆದು ಸೊಂಟ ನೋವು ಇತ್ತು. ಕ್ಯಾಲ್ಸಿಯಂ ನಾ ಅವರಿಗೆ ಒತ್ತಾಯ ಮಾಡ್ಕೊಟ್ಟಿದ್ದು ಅವರಿಗೆ, ನೀವು ಒಂದ್ ವಾರ ತಿಂದು ನೋಡಿ, ಆಮೇಲೆ ನಿಮಗ್ ಬೇಡ ಬೇಡ ಅಂತ ಹೇಳಿ ನೋಡಿದೆ. ಅವರು ಒಂದ್ ವಾರ ತಿಂದ್ರು, ಅವರಿಗೂ ಸೊಂಟ ನೋವು ಕಮ್ಮಿ ಆಯ್ತು. ಅವರು ಬಂದವ್ರಿಗೆ ಅವರು ಹೇಳ್ತಾರೆ ಈಗ, ಕ್ಯಾಲ್ಸಿಯಂ ಮಾತ್ರ ಒಳ್ಳೇದು ಮಾರ್ರೆ, ತಕೊಳ್ಳಿ ನೀವು ನೋಡಿ, ಒಂದು ವಾರ ತಿಂದು ನೋಡಿ, ಕಮ್ಮಿ ಆಗ್ತದೆ ಅಂತ ಹೇಳಿ. ಈಗ ನಮ್ಮ ಅಂಗಡಿಯೆಲ್ಲ ನಾ ಬಂದವ್ರಿಗೆ ಹೇಳಿ ಹಾಗೆ ಕ್ಯಾಲ್ಸಿಯಮೇ ಸುಮಾರು ಕೊಟ್ಟಿದ್ದೀನಿ ಸರ್. ಅಮೃತ ಶಕ್ತಿ ಕ್ಯಾಲ್ಸಿಯಮ್.
ಇಟ್ಕೊಳ್ಳಿ, ನೀವು ಕ್ಯಾಲ್ಸಿಯಂ ಅಂಬಾಸಿಡರ್ ಈಗ ಇಟ್ಕೊಳ್ಳಿ. ಹಂಗೆ ತೋರಿಸಿ ಬಿಡಿ. ಆತನ ನೋಡಿ, ಕಾಣಿಸ್ತಾ ಇದೆಯಾ? ಓಕೆ, ಹಂಗೆ ಇಟ್ಕೊಳ್ಳಿ.